ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದವರು ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಎಂದಿನಂತೆ ಇವತ್ತು ಕೂಡ ಒಂದು ವಿಚಾರವನ್ನು ತಂದಿದ್ದೇನೆ. ವಿವಾಹಗಳು ಸ್ವರ್ಗದಲ್ಲಿ ನಿಶ್ಚಯವಾಗಿರುತ್ತೆ ಅಂತ ಹೇಳ್ತಾರೆ. ಒಬ್ಬ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ, ಅದು ಸ್ವರ್ಗದಲ್ಲಿ ನಿಶ್ಚಿತವಾಗಿರುತ್ತೆ ಅಂತ ಹೇಳ್ತಾರೆ. ಆದರೆ ಕಲಿಯುಗದಲ್ಲಿ ಇಲ್ಲಿ ಹುಡುಕಾಟ ಅಂತೂ ನಿಲ್ಲಿಸೋದಿಲ್ಲ. ಮದುವೆ ಆಗುವವರೆಗೂ ಈ ಹುಡುಗಿಗೆ ಇದೇ ಹುಡುಗ, ಈ ಹುಡುಗನಿಗೆ ಇದೇ ಹುಡುಗಿ ಅನ್ನುವಂಥದ್ದು ಯಾವುದೂ ಗೊತ್ತಾಗೋದಿಲ್ಲ. ಹಾಗಿದ್ದು ಹುಡುಕಾಟ ನಡೆಸ್ತೇವೆ. ಹೇಗೆ ಹುಡುಕಾಟ ನಡೆಸ್ತೇವೆ? ಯಾವುದೋ ಒಂದು ಸಿಕ್ಕಿದ ಕೂಡಲೇ ಮದುವೆ ಮಾಡಿಬಿಟ್ರೆ ಅವರು ಸುಖವಾಗಿರ್ತಾರೆ ಅನ್ನುವಂಥ ವಿಚಾರ ಇಲ್ಲಿ ಬರುತ್ತೆ. ಸುಖವಾಗಿರಲಿಕ್ಕೆ ಪರಸ್ಪರ ಹೊಂದಾಣಿಕೆ ಅತಿ ಮುಖ್ಯ ಆಗುತ್ತೆ. ಪರಸ್ಪರ ಹೊಂದಾಣಿಕೆ ಹೇಗೆ ಸಾಧ್ಯ? ಅದನ್ನು ಜಾತಕದ ಮುಖಾಂತರ ನೋಡ್ಬೋದಾಗಿದೆ. ಬಹಳಷ್ಟು ಜನರಿಗೆ ಹಲವು ರೀತಿಯ ಸಂಶಯಗಳಿರ್ತವೆ. ಯಾವ ರೀತಿಯ ನಮ್ಮ ಮಗಳಿಗೆ ಯಾವ ಯಾವ ರೀತಿಯ ಹುಡುಗನನ್ನು ಆರಿಸಬೇಕು ಅನ್ನೋದು. ರೂಪಲಾವಣ್ಯ ಅದನ್ನು ಬಿಟ್ಟು ಬಿಡಿ, ಆದರೆ ಬದುಕು ನಡೆಸ್ಕೊಂಡು ಹೋಗಲಿಕ್ಕೆ ಜಾತಕ ಮುಖ್ಯ ಅಲ್ವೇ? ಹಾಗಾಗಿ ಜಾತಕಕ್ಕೆ ಹೊಂದಾಣಿಕೆ ಅತಿ ಮುಖ್ಯ. ಇಲ್ಲ ಅಂತಂದರೆ ಹೇಗೆ ಬೇಕೋ ಹಾಗೆ ಮಾಡಿದಲ್ಲಿ ಮದುವೆಯಲ್ಲಿ ಆದ ನಂತರ ವಿರಸಗಳಾಗ್ಬೋದು, ಜಗಳಗಳಾಗ್ಬೋದು, ನಾನಾ ರೀತಿಯ ತಾಪತ್ರಯಗಳು ಬರ್ಬೋದು. ಈ ರೀತಿ ಸಾಕಷ್ಟು ನೋವುಗಳನ್ನು ಅನುಭವಿಸ್ಬೇಕಾಗುತ್ತೆ. ಅದನ್ನು ತಪ್ಪಿಸಬೇಕು ಅಂತಂದರೆ ಜಾತಕದ ಹೊಂದಾಣಿಕೆಯನ್ನು ಸರಿಯಾಗಿ ಮಾಡಬೇಕಾಗುತ್ತೆ. ಹಾಗಂತ ಹೇಳಿ ಮತ್ತೆ ಲವ್ ಮ್ಯಾರೇಜ್ ಆಗ್ತಾರಲ್ಲ, ಅವರೇನು ನೋಡಿದ್ದಾರೆ ಅಂಥೇಳಿ ನೀವು ನನಗೆ ಪ್ರಶ್ನೆ ಮಾಡ್ಬೋದು. ಅದಕ್ಕೂ ಇದಕ್ಕೂ ಸಂಬಂಧ ಬರೋದಿಲ್ಲ. ಮೊದಲೇ ಒಂದು ಮಾತು ಹೇಳಿದ್ದೆ, ಒಬ್ಬ ಹುಡುಗನಿಗೆ ಹುಡುಗಿ, ಹುಡುಗಿಗೆ ಹುಡುಗ ಸ್ವರ್ಗದಲ್ಲೇ ನಿಶ್ಚಿತವಾಗಿರುತ್ತೆ ಅಂಥೇಳಿ. ಆ ರೀತಿ ವಿವಾಹ ಆದಂಥವರು ಅವ್ರಿಗೆ ಅಲ್ಲೇ ನಿಶ್ಚಿತ ಆಗಿರುತ್ತೆ. ಅವರ ಪೂರ್ವಜನ್ಮದ ಕರ್ಮನೋ ಪುಣ್ಯನೋ ಅದ್ರ ಪ್ರಕಾರವಾಗಿ ಈ ಜನ್ಮದಲ್ಲಿ ಅವರು ಪ್ರೇಮ ವಿವಾಹ ಆಗಿಬಿಟ್ಟಿರ್ತಾರೆ. ಆದ ನಂತರ ಕೆಲವರು ಸುಖವಾಗಿರ್ತಾರೆ, ಇನ್ನು ಕೆಲವರು ಸುಖದಿಂದ ವಂಚಿತರಾಗ್ತಾರೆ. ಅದನ್ನು ಕೂಡ ನೀವು ಗಮನಿಸಿದ್ದೀರಿ. ಈಗ ನಾನು ನಿಮಗೆ ಸುಲಭವಾಗಿ ಒಂದು ರೀತಿ ಹೇಳುವುದು ಅಂತಂದರೆ, ಒಬ್ಬ ಹುಡುಗನ ಅಥವಾ ಹುಡುಗಿಯ ಲಗ್ನ ಮತ್ತು ರಾಶಿ ಯಾವುದು ಅಂಥೇಳಿ ನೀವು ನೋಡ್ಕೊಳ್ಳಿ. ಲಗ್ನ ಮತ್ತು ರಾಶಿ ಎರಡೂ ಸೇರಿ ಯಾವ ಜಾತಕಗಳನ್ನು ನೀವು ಆಯ್ಕೆ ಮಾಡ್ಕೋಬೇಕು ಅಂತಂದರೆ, ನಾನಿಲ್ಲಿ ಹೇಳ್ತೀನೀಗ, ಇಂಥ ರಾಶಿಗಳನ್ನು ಅಥವಾ ಇಂಥ ಲಗ್ನಗಳನ್ನು ಬಿಟ್ಟು ಉಳಿದ ಲಗ್ನ ಅಥವಾ ರಾಶಿಗಳನ್ನು ಹುಡುಗರನ್ನು ಅಥವಾ ಹುಡುಗಿಯನ್ನು ಆಯ್ಕೆ ಮಾಡಿಕೊಂಡ್ರೆ, ಆ ಜಾತಕಗಳನ್ನ ಆಯ್ಕೆ ಮಾಡ್ಕೊಂಡ್ರೆ ವಿವಾಹ ಸಂಪೂರ್ಣವಾಗಿ ಸುಖಮಯವಾಗಿರುತ್ತೆ. ಅದು ಬಿಟ್ಟು ಹುಡುಗ ಚೆನ್ನಾಗಿದ್ದಾನೆ, ಒಳ್ಳೆ ನೌಕರಿಯಲ್ಲಿದ್ದಾನೆ, ಶ್ರೀಮಂತ ಇದ್ದಾನೆ, ರೂಪವಂತ ಇದ್ದಾನೆ, ಬಲಾಢ್ಯವಾಗಿದ್ದಾನೆ ಅಂಥೇಳಿ ನೀವು ವಿವಾಹ ಮಾಡಿಕೊಟ್ಟಿದ್ದೇ ಆದರೆ ಮುಂದೆ ತುಂಬ ತಾಪತ್ರಯಕ್ಕೆ ಬೀಳಬೇಕಾಗುತ್ತೆ. ಹಾಗೆ ಹುಡುಗಿ ಅಂದ ಚಂದವಾಗಿದ್ದಾಳೆ, ಅತ್ಯಂತ ಶ್ರೀಮಂತ ಮನೆತನದ ಹುಡುಗಿ ಅಂಥೇಳಿ ಆ ಥರದವ್ರನ್ನ ಸುಮ್ಮನೆ ಆ ಥರದಲ್ಲಿ ಮದುವೆ ಆದರೆ ಆ ಹುಡುಗಿಯಿಂದಲೂ ನೀವು ಸಿಕ್ಕಾಪಟ್ಟೆ ತೊಂದರೆಗಳನ್ನು ಅನುಭವಿಸಲೇಬೇಕಾಗುತ್ತೆ. ಇದನ್ನೆಲ್ಲ ತಪ್ಪಿಸ್ಕೋಬೇಕು ಅಂತಂದರೆ, ಸುಖವಾಗಿ ಬಾಳಬೇಕು, ಬದುಕಬೇಕು ಅನ್ನೋದಾದರೆ ನಾನೀಗ ಇಲ್ಲಿ ಕೆಲವು ಹೇಳ್ತೇನೆ. ಆ ರೀತಿಯಲ್ಲಿ ಆಯ್ಕೆ ಮಾಡಿ ಆ ದಾಂಪತ್ಯ ಅತ್ಯಂತ ಸುಖಕರವಾಗಿರುತ್ತೆ. ಮೊದಲನೇದಾಗಿ ಮೇಷ ರಾಶಿ ಅಥವಾ ಮೇಷ ಲಗ್ನ ಎರಡನ್ನೂ ತೆಗೆದುಕೊಳ್ಳಿ. ಮೇಷರಾಶಿ ಅಥವಾ ಮೇಷ ಲಗ್ನ ಎರಡಕ್ಕೂ ಕೂಡ ವೃಷಭ, ಕನ್ಯಾ, ವೃಶ್ಚಿಕ, ಮೀನ ಈ ನಾಲ್ಕು ರಾಶಿಗಳು ಹೊಂದಾಣಿಕೆ ಆಗೋದಿಲ್ಲ. ವೃಷಭ ರಾಶಿಗೆ ಅಥವಾ ವೃಷಭ ಲಗ್ನಕ್ಕೆ ಮಿಥುನ, ತುಲಾ, ಧನು, ಮೇಷ ಈ ನಾಲ್ಕು ರಾಶಿಗಳು ಹೊಂದಾಣಿಕೆ ಆಗೋದಿಲ್ಲ. ಮಿಥುನ ಲಗ್ನ ಅಥವಾ ರಾಶಿಗೆ ಕಟಕ, ವೃಶ್ಚಿಕ, ಮಕರ, ವೃಷಭ ಈ ನಾಲ್ಕು ಹೊಂದಾಣಿಕೆ ಬರೋದಿಲ್ಲ. ಸಿಂಹ ಲಗ್ನ ಅಥವಾ ರಾಶಿಗೆ ಕನ್ಯಾ, ಮಕರ, ಮೀನ, ಕಟಕ ಈ ನಾಲ್ಕು ರಾಶಿಗಳು ಹೊಂದಾಣಿಕೆ ಆಗೋದಿಲ್ಲ. ಕನ್ಯಾ ಲಗ್ನ ಅಥವಾ ರಾಶಿಗೆ ತುಲಾ, ಕುಂಭ, ಮೇಷ, ಸಿಂಹ ಲಗ್ನ ಅಥವಾ ರಾಶಿಗಳು ಹೊಂದಾಣಿಕೆ ಬರುವುದಿಲ್ಲ. ಲಗ್ನ ಲಗ್ನಕ್ಕೆ ನೋಡಿ, ರಾಶಿ ರಾಶಿಗೆ ನೋಡಿ. ಲಗ್ನಕ್ಕೂ ರಾಶಿಗೂ ಮಧ್ಯ ತರಬೇಡಿ.
ತುಲಾ ಲಗ್ನ ಆಗಿದ್ದಲ್ಲಿ ವೃಶ್ಚಿಕ, ಮೀನ, ವೃಷಭ, ಕನ್ಯಾ ಲಗ್ನಗಳಿಗೆ ಹೊಂದಾಣಿಕೆ ಆಗೋದಿಲ್ಲ. ಹಾಗೆ ರಾಶಿ ಅಂತ ಬಂದಾಗ ತುಲಾ ರಾಶಿಗೆ ವೃಶ್ಚಿಕ, ಮೀನ, ವೃಷಭ, ಕನ್ಯಾ ಈ ರಾಶಿಗಳು ಹೊಂದಾಣಿಕೆ ಬರೋದಿಲ್ಲ. ವೃಶ್ಚಿಕಕ್ಕೆ ಧನು, ಮೇಷ, ಮಿಥುನ, ತುಲಾ ಈ ರಾಶಿಗಳು ಹೊಂದಾಣಿಕೆ ಬರೋದಿಲ್ಲ. ಧನುಸ್ಸು ಲಗ್ನ ಅಥವಾ ರಾಶಿಗೆ ಮಕರ, ವೃಷಭ, ಕಟಕ, ವೃಶ್ಚಿಕ ಈ ನಾಲ್ಕು ರಾಶಿ ಅಥವಾ ಲಗ್ನಗಳು ಹೊಂದಾಣಿಕೆ ಬರೋದಿಲ್ಲ. ಮಕರಕ್ಕೆ ಕುಂಭ, ಮಿಥುನ, ಸಿಂಹ, ಧನು ಈ ನಾಲ್ಕು ರಾಶಿಗಳು ಹೊಂದಾಣಿಕೆ ಬರೋಲ್ಲ. ಕುಂಭಕ್ಕೆ ಮೀನ, ಕಟಕ, ಕನ್ಯಾ, ಮಕರ ಈ ನಾಲ್ಕು ರಾಶಿಗಳು ಹೊಂದಾಣಿಕೆ ಆಗೋದಿಲ್ಲ. ಮೀನ ರಾಶಿ ಅಥವಾ ಲಗ್ನಕ್ಕೆ ಮೇಷ, ಸಿಂಹ, ತುಲಾ, ಕುಂಭ ಈ ನಾಲ್ಕು ರಾಶಿ ಅಥವಾ ಲಗ್ನಗಳು ಹೊಂದಾಣಿಕೆ ಆಗೋದಿಲ್ಲ. ನೆನಪಿಡಬೇಕಾದ್ದು ಒಂದು, ಮೀನ ಲಗ್ನ ನೋಡ್ತಾ ಇದ್ದರೆ ಅಪೋಸಿಟ್ ಲಗ್ನಗಳನ್ನೇ ನೋಡಿ. ಮೀನ ರಾಶಿ ಅಂತ ನೋಡೋದಾದರೆ ಅಪೋಸಿಟ್ ರಾಶಿಗಳನ್ನೇ ನೋಡಿ. ಇವುಗಳನ್ನು ಬಿಟ್ಟು ಬೇರೆ ಉಳಿದ ಮಿಕ್ಕ ಯಾವುದೇ ರಾಶಿ ಅಥವಾ ಲಗ್ನಗಳು ಅದಕ್ಕೆ ಹೊಂದಾಣಿಕೆ ಆಗುತ್ತೆ. ಮೀನ ರಾಶಿಗೆ ಲಗ್ನ ಅಂಥೇಳಿ ಇದನ್ನು ನೋಡೋಕ್ಕೆ ಹೋಗಬೇಡಿ. ರಾಶಿ ನೋಡೋದಿದ್ದರೆ ರಾಶಿಯನ್ನೇ ನೋಡಿ, ಲಗ್ನ ನೋಡೋದಾದರೆ ಲಗ್ನವನ್ನೇ ನೋಡಿ. ಹೀಗೆ ನೋಡಿ ಇವುಗಳನ್ನು ಬಿಟ್ಟು ಮಿಕ್ಕ ಎಲ್ಲ ಲಗ್ನಗಳು ಅಥವಾ ರಾಶಿಗಳು ಆಯಾ ಲಗ್ನ ಮತ್ತು ರಾಶಿಗೆ ಹೊಂದಾಣಿಕೆ ಆಗುತ್ತೆ. ಜೀವನದಲ್ಲಿ ಸುಖವಾಗಿ ಆ ಜೋಡಿಗಳು, ದಂಪತಿಗಳು ಬಾಳ್ತಾರೆ. ಮುಂದಿನ ಎಲ್ಲ ಚಟುವಟಿಕೆಗಳು ಅತ್ಯಂತ ಸುಂದರ ಸುಮಧುರವಾಗಿರುತ್ತೆ. ಅದು ಬಿಟ್ಟು ಈ ರೀತಿ ಆಯ್ಕೆ ಮಾಡಿಕೊಂಡಲ್ಲಿ ಒಂದಲ್ಲ ಒಂದು ಸಮಸ್ಯೆ ಖಂಡಿತ ಕಾಡೇ ಕಾಡುತ್ತೆ. ಇದು ಅಷ್ಟು ಸಮಂಜಸವಾದಂತಹ ಜೋಡಿ ಆಗೋದಿಲ್ಲ. ಈ ವಿಷಯ ನಿಮಗೆ ತಿಳಿಯಲಿ ಅನ್ನೋ ಕಾರಣಕ್ಕೆ ಈ ರೀತಿ ಬರೆದು ತಿಳಿಸಿದ್ದೇನೆ. ಮತ್ತೊಮ್ಮೆ ನೆನಪಿಡಿ, ಲಗ್ನದಿಂದ ಲಗ್ನ, ಚಂದ್ರ ಅಂದರೆ ರಾಶಿ, ಚಂದ್ರನಿಂದ ಚಂದ್ರ.
ಇದೇ ರೀತಿಯಲ್ಲಿ ನೀವು ನೋಡಬೇಕಾಗುತ್ತೆ. ಲಗ್ನದಿಂದ ಚಂದ್ರನನ್ನು ನೋಡೋಕೆ ಹೋಗಬೇಡಿ, ಚಂದ್ರನಿಂದ ಲಗ್ನವನ್ನು ನೋಡಬೇಡಿ. ಲಗ್ನದಿಂದ ಲಗ್ನ, ಮೀನ ಲಗ್ನ ಆಗಿದ್ದರೆ ಮೇಷ ಲಗ್ನ, ಸಿಂಹ ಲಗ್ನ, ತುಲಾ ಲಗ್ನ, ಕುಂಭ ಲಗ್ನ ಬಿಟ್ಟುಬಿಡಿ. ಆ ಜಾತಕಗಳು ಇದಕ್ಕೆ ಹೊಂದಾಣಿಕೆ ಆಗಲ್ಲ. ಹಾಗೆ ಮಕರ ರಾಶಿಯಾಗಿದ್ದರೆ ಕುಂಭರಾಶಿ, ಮಿಥುನ ರಾಶಿ, ಸಿಂಹರಾಶಿ, ಧನುರ್ ರಾಶಿ, ಈ ನಾಲ್ಕು ರಾಶಿಗಳು ಆ ರಾಶಿಗೆ ಹೊಂದಾಣಿಕೆ ಆಗೋದಿಲ್ಲ. ಅವುಗಳನ್ನು ಬಿಟ್ಟು ಬೇರೆ ಲಗ್ನ ಅಥವಾ ರಾಶಿಗಳನ್ನು ಆಯ್ಕೆ ಮಾಡಿಕೊಂಡಲ್ಲಿ ಅತ್ಯಂತ ಸುಂದರವಾಗಿರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.